ಈ ದಿನ 286ನೇ ಸೇವಾಲಾಲ್ ಜಯಂತಿಯನ್ನು ಶ್ರೀ ಮಾಲತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಮೊನ್ನೆ 12ನೇ ತಾರೀಕು 12/2/2025ರಂದು ಈ ಜಗಳೂರು ತಾಲೂಕಿನ ಎಲ್ಲ ಮಾಲಾಧಾರಿಗಳು ಸುಮಾರು 200-250 ಜನ ಮಾಲಾಧಾರಿಗಳು ಬಂದಿದ್ದರು. ಆ ಮಾಲಾಧಾರಿಗಳ ಒಂದು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಒಂದು ತಾಲೂಕು ಕಚೇರಿ, ತಹಸೀಲ್ದಾರ್ ಕಚೇರಿ ಮುಂದೆ ಒಂದು ಭೋಗನ್ನು ಮಾಡಿ ಪ್ರಸಾದವನ್ನು ಮಾಡಿಬಿಟ್ಟು ಎಲ್ಲರ ಸ್ವೀಕಾರ ಮಾಡಿದ್ವಿ. ಮತ್ತು ನಮ್ಮ ಬಂಜಾರ ಸಮಾಜಕ್ಕೆ ತನ್ನದೇ ಆದ ನಿವೇಶನ ಇಲ್ಲ, ಸಮುದಾಯ ಭವನ ಇಲ್ಲ, ಯಾವುದೇ ನೆಲೆ ಇಲ್ಲ. ನಮಗೆ ಒಂದು ನಿವೇಶನ ಕೊಡಬೇಕು, ಸಮುದಾಯ ಭವನ ಕಟ್ಟಬೇಕು, ಸೇವಾಲಾಲ್ ಜಯಂತಿಯನ್ನು ನಾವು ವಿಜೃಂಭಣೆ ಮಾಡ್ಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೂ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ, ಆನಂತರ ಮಾನ್ಯ ಶಾಸಕರಿಗೂ ಅವತ್ತು ಮನವಿ ಕೊಟ್ವಿ. ನಮ್ಮ ಜಗಳೂರು ತಾಲೂಕಿನ ಬಂಜಾರ ಸಂಘ ಹಾಗೂ ಜಗಳೂರು ತಾಲೂಕಿನ ಎಲ್ಲ ಬಂಜಾರ ಸಂಘದ ನೌಕರ ಸಂಘದ ವತಿಯಿಂದ ಮತ್ತು ಡಾವ್ ಕಾರ್ಬಾರಿ, ಆನಂತರ ನಾಯಕ್ ಅವರೆಲ್ಲ ಸೇರಿಬಿಟ್ಟು ಮನವಿಯನ್ನು ಕೊಟ್ಟಿದ್ವಿ. ಮನವಿ ಕೊಟ್ಟು ಆ ಒಂದು ಮಾಲಾಧಾರಿಗಳು 12ನೇ ತಾರೀಕು ಇಲ್ಲಿ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಪಾದಯಾತ್ರೆ ಮುಖಾಂತರ 14 ತಾರೀಕಿನ ದಿನ ಸೂರ್ಗುಂಡಕೊಪ್ಪಕ್ಕೆ ಹೋದರು. ಆ ಸೂರ್ಗುಂಡಕೊಪ್ಪದಲ್ಲಿ ಅವತ್ತು ವಿಜೃಂಭಣೆಯಿಂದ ಅವತ್ತು ಜಯಂತಿಯನ್ನು ಮಾಡಿ 14, 15 ತಾರೀಕಿನ ದಿವಸ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ ಶಾಸಕರು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ಭಾರತಾದ್ಯಂತ ಇದು ಒಂದು ಸೇವಾಲಾಲ್ ಜಯಂತಿ ಸೂರ್ಗುಂಡಕೊಪ್ಪದಲ್ಲಿ 13, 14, 15 3 ದಿನ ಭಾಳ ವಿಜೃಂಭಣೆಯಿಂದ ಇದು ಸರ್ಕಾರಿ ಕಾರ್ಯಕ್ರಮವಾಗಿ ಅದನ್ನು ನೆರವೇರಿಸಿದರು. ಇದು ಈಗ ಕೇವಲ ರಾಜ್ಯದ ಕಾರ್ಯಕ್ರಮ ಅಲ್ಲ, ವಿಶ್ವ ಜಯಂತಿ ಇದ್ದಂಗೆ. ಇಡೀ ಭಾರತಾದ್ಯಂತ ಎಲ್ಲ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತು, ತಮಿಳುನಾಡು, ಕರ್ನಾಟಕ, ಹಲವಾರು ಹಲವಾರು ಒಂದು ಸ್ಟೇಟಿಂದ, ರಾಜ್ಯದಿಂದ ಮಾಲಧಾರಿಗಳು ಮತ್ತು ಒಂದು ಎಲ್ಲ ನಮ್ಮ ಉಡುಪನ್ನು ಧರಿಸಿ ಬಂದಿರುವಂಥ ಎಲ್ಲ ಮಹಿಳೆಯರು ಒಂದು ಅವತ್ತಿನ ದಿನ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ ಒಂದು ಚಾಲನೆ ನೀಡಿದರು. ಇವತ್ತಿನ ದಿನ 15 ತಾರೀಕು ಬೆಳಗಿನ ಜಾವ 6 ಗಂಟೆಗೆ ಅಲ್ಲಿ ಭೋಗ ಕಾರ್ಯಕ್ರಮ ನಡೆಸಿ ಇವತ್ತಿನ ದಿನ ಸಮಾರೋಪ ಸಮಾರಂಭ ಮುಕ್ತಾಯಗೊಳ್ಳುತ್ತೆ. ಇವತ್ತಿನ ದಿನ ಎಲ್ಲ ಶಾಲಾ ಕಾಲೇಜು ಕಚೇರಿಯಲ್ಲಿ ಎಲ್ಲ ಒಂದು ಸರ್ಕಾರಿ ಜಯಂತಿಯಾಗಿ ಸರ್ಕಾರ ಘೋಷಣೆ ಮಾಡಿದೆ. 2017ರಿಂದ ಒಂದು ಸೇವಾಲಾಲ್ ಜಯಂತಿಯನ್ನು ಸರ್ಕಾರ ರಜಾರಹಿತವಾಗಿ, ರಜೆ ಬಿಟ್ಟರೆ ಯಾರೂ ಜಯಂತಿ ಮಾಡಲ್ಲ. ಹಂಗಾಗಿ ಘನ ಸರ್ಕಾರ ಸಿದ್ದರಾಮಯ್ಯ ಅವರು ಇದ್ದಾಗ ಒಂದು ಸೇವಾಲಾಲ್ ಜಯಂತಿಯನ್ನು ಎಲ್ಲ ಶಾಲಾ ಕಾಲೇಜು ಕಚೇರಿಗಳಲ್ಲಿ ಒಂದು ರಾಷ್ಟ್ರೀಯ ಹಬ್ಬವಾಗಿ ಒಂದು ಆಚರಣೆ ಮಾಡಿಬಿಟ್ಟು ಆ ಒಂದು ಸೇವಾಲಾಲ ಅವರ ಕೃಪೆಗೆ ಪಾತ್ರ ಆಗಬೇಕು, ಅವರ ಒಂದು ಕಾರ್ಯವನ್ನು, ಅವರ ಒಂದು ದೈವತ್ವ ಮಹತ್ವವನ್ನು ಮಕ್ಕಳಿಗೆ ತಿಳಿಸ್ಬೇಕಂತೇಳಿ ಒಂದು ಆದೇಶ ಮಾಡಿದ್ದಾರೆ. ಈಗ ಎಲ್ಲ ಶಾಲಾ ಕಾಲೇಜಲ್ಲಿ ಮಾಡಿದ್ದಾರೆ, ನಿನ್ನೆನೂ ಸಮೇತ ಮಾಡಿದ್ದಾರೆ. ಇವತ್ತಿನ ದಿನ ನಾವು ಈ ಒಂದು ಜಯಂತಿಯನ್ನು ಎಲ್ಲ ನೌಕರು ಬಂದವರು, ನಮ್ಮ ಜಗಳೂರು ಪಟ್ಟಣದಲ್ಲಿರುವಂಥ ಎಲ್ಲ ಬಣಜಾರ ಸಮುದಾಯದ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇವತ್ತು ಭೋಗನ ಮಾಡಿ ಈ ಒಂದು ಪ್ರಸಾದವನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಲೋಕನಾಯಕರು ಭಾಗವಹಿಸಿದ್ದಾರೆ. ಈ ಒಂದು ಸೇವಾಲಾಲ್ ಜಯಂತಿಯ ರೂವಾರಿಗಳು ಮತ್ತು ಈ ಕಾಲೇಜಿನ ಕಾರ್ಯದರ್ಶಿಯಾದ ಶ್ರೀ ಮುನಿಯನಾಯಕರು ಭಾಗವಹಿಸಿದ್ದಾರೆ. ಹಾಗೆ ಈ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗ, ಉಪನ್ಯಾಸ ಸಿಬ್ಬಂದಿ ವರ್ಗದವರು ನಿನ್ನೆನಿಂದ ಈ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆ ಮಾಡಿಬಿಟ್ಟು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಮ್ಮ ಮಲ್ಲೇಶ್ ನಾಯಕ ಇರ್ಬೋದು, ನಮ್ಮ ಮಂಜು ನಾಯಕ ಭಾಳ ಇಲ್ಲಿ ಶಾಮಿಯಾನ ವ್ಯವಸ್ಥೆ ಮಾಡಿಬಿಟ್ಟು ಅವರು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ನಮ್ಮ ಪ್ರಿನ್ಸಿಪಾಲ್ ಶಿವಕುಮಾರ್, ಜಯಣ್ಣ, ಆನಂತರ ಹಲವಾರು ಎಲ್ಲರೂ ಈ ಒಂದು ಜಯಂತಿನ, ಈ ಒಂದು ಜಯಂತಿಯಿಂದ ನಮ್ಮ ಬಂಜಾರ ಸಮುದಾಯ ಎಲ್ಲ ಒಗ್ಗಟ್ಟಾಗಲಿಕ್ಕೆ, ನಮ್ಮ ಜನಾಂಗ ಬೆಳೀಲಿಕ್ಕೆ, ನಮ್ಮ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಆಗ್ಬೇಕಂತೇಳಿ ಈ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಹಿಂದೆ ಸೇವಾಲಾಲ್ ಜಯಂತಿ ವಿಶ್ವದ ಗುರು ಅವರು, ಬರೀ ಬಂಜಾರ ಸಮಾಜಕ್ಕೆ ಮಾತ್ರವಲ್ಲ, ಎಲ್ಲ ಜನಾಂಗದವರು ಸಮೇತ ವಿಶ್ವದ ಗುರು ಅವರು. ಈಗಲೂ ಸಮೇತ ರೈಲ್ವೆಯಲ್ಲಿ ಒಂದು ಸೇವಾಲಾಲ ಒಂದು ಫೋಟೋವನ್ನು ಇಟ್ಟಿದ್ದಾರೆ. ಎಲ್ಲ ಶಾಲಾ ಕಾಲೇಜಿನ ಫೋಟೋಗಳನ್ನು ಇಟ್ಟು ನಾವು ಇದನ್ನು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡಿಬಿಟ್ಟು ಇವತ್ತಿನ ದಿನ ಸೂರ್ಗೋಣಪಲ್ಲಿ ತೆರೆಯಾಗುತ್ತೆ. ಇವತ್ತೆಲ್ಲ ಈ ಒಂದು ಜಯಂತಿ ಮುಖಾಂತರ ನಾವೊಂದು ಸೇವಾಲಾಲ ಸಂತರ ಒಂದು ಆಶೀರ್ವಾದವನ್ನು ಪಡೆದು ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತೇಳಿ ನಾವೆಲ್ಲ ನಮ್ಮ ಜನಾಂಗದವರು ಎಲ್ಲ ಒಂದು
ಸುಖ ಶಾಂತಿ, ಇತರ ಜನಾಂಗ.
ನಮ್ಮ ಬಂಜಾರ ಸಮಾಜ ಗುಡ್ಡಗಾಡಿನಲ್ಲಿ ಇದ್ದಾರೆ, ಗುಡ್ಡಗಾಡಿನಲ್ಲಿದ್ದಾರೆ. ಇನ್ನು ಇದು ಶೈಕ್ಷಣಿಕವಾಗಿ ಹಿಂದುಳಿದ್ದಾರೆ. ಅವ್ರು ಮುಂದೆ ಬರಬೇಕು, ಸರ್ಕಾರ ಸೌಲಭ್ಯವನ್ನು ಪಡೆದು ಒಂದು ನಾವೆಲ್ಲ ಮುಂದುವರೆದು ಶಿಕ್ಷಣ ಮಟ್ಟ, ಶಿಕ್ಷಣ ಹೆಚ್ಚಾದರೆ ನಾವು ಸಮಾಜದ ಒಂದು ಬೆಳವಣಿಗೆ ಹೆಚ್ಚಾಗುತ್ತೆ. ಅದಕ್ಕಾಗಿ ಈ ದಿನ ಸೇವಾಲಾಲ ಅವರ ಒಂದು ಜಯಂತಿಯನ್ನು, ಅವರ ಆದರ್ಶವನ್ನು ನಾವೆಲ್ಲ ನಮ್ಮ ಜೀವನ ಪಾಲನೆ ಮಾಡಬೇಕಂತ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಜೈ.